ಹಾಯ್ ಎಲ್ಲರಿಗೂ ನಮಸ್ಕಾರ, ಆಶಾಸ್ ಕಿಚನ್ ಸೀಕ್ರೆಟಿಗೆ ಸ್ವಾಗತ. ನಾನಿವತ್ತು ಬಿಳಿ ಎಳ್ಳುವಿನಿಂದ ಚಿಕನ್ ಕಬಾಬ್ ಮಾಡ್ತಿದ್ದೇನೆ. ತುಂಬ ರುಚಿಕರವಾದಂಥ ಚಿಕನ್ ಕಬಾಬ್. ನಾನು ಅದಕ್ಕೆ ಎಂತೆಲ್ಲ ತಗೊಂಡಿದ್ದೇನೆ ಅಂದರೆ, ಅರ್ಧ ಕೆ ಜಿಯಷ್ಟು ಚಿಕನ್ ತಗೊಂಡಿದ್ದೇನೆ ಮತ್ತು ಒಂದು ಮೊಟ್ಟೆ, ಒಂದು ನಿಂಬೆಹಣ್ಣು, ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಸ್ವಲ್ಪ ಕರಿ ಲೀವ್ಸು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ನಮ್ಮ ತೇಜು ಕಬಾಬ್ ಪೌಡರ್. ಅದಷ್ಟು ಇದ್ದರೆ ಸಾಕು. ನಾನು ಒಂದು ಪಾತ್ರೆಗೆ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ನಾನು ಒಂದು ಪಾತ್ರೆಗೆ ಒಂದು ಮೊಟ್ಟೆಯನ್ನು ಒಡೆದು ಹಾಕಿದ್ದೇನೆ. ಒಂದು ಮೊಟ್ಟೆ ಬೇಕಾದ್ರೆ ನೀವು ಎರಡು ಮೊಟ್ಟೆ ಎಷ್ಟು ಸಹ ತಗೊಳ್ಬೋದು, ನಿಮಗೆ ಚಿಕನ್ ಮೇಲೆ ಡಿಪೆಂಡ್, ಅದು ಎಷ್ಟು ಬೇಕಾದರೆ ತಗೊಳ್ಬೋದು. ನಾನು ಒಂದೇ ತಗೊಂಡಿದ್ದೇನೆ. ಮತ್ತು ನಮ್ಮ ತೇಜು ಕಬಾಬ್ ಪೌಡರ್ ಹಾಕಿದ್ದೇನೆ. ಮತ್ತು 2 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕಿದ್ದೇನೆ. ಕಾರ್ನ್ಫ್ಲೋರ್ ಹಾಕೋದ್ರಿಂದ ತುಂಬ ಕ್ರಿಸ್ಪಿ ಮತ್ತು ಒಂದು ಜ್ಯೂಸಿಯಾಗಿ ಬರ್ತದೆ, ತುಂಬ ಕ್ರಿಸ್ಪಿಯಾಗಿ ಥರ ಬರ್ತದೆ ಅದು. ನಾವು ಎಷ್ಟು ಗಂಟೆಗಳ ಕಾಲ ಕಬಾಬ್ ಇಟ್ಟರೆ ಸಹ ಎಂತ ಆಗೋದಿಲ್ಲ, ತುಂಬ ಕ್ರಿಸ್ಪಿಯಾಗಿರ್ತದೆ. 2 ಸ್ಪೂನ್ ಕಾರ್ನ್ಫ್ಲೋರ್ ಹಾಕಿ ಮತ್ತು 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದಷ್ಟನ್ನು ಹಾಕಿದ ನಂತರ ನಮಗೆ ಮೇಯ್ನ್ ಬೇಕಾದದ್ದೇ ಬಿಳಿ ಎಳ್ಳು. ಅದು 2 ಸ್ಪೂನ್ ಹಾಕಿದ್ದೇನೆ ಬಿಳಿ ಎಳ್ಳು. ಮೇಯ್ನ್ ಬೇಕಾದದ್ದು ಅದೇ, ನಮ್ಮ ಚಿಕನಿಗೆ ಹೆಸರಿಟ್ಟದ್ದೇ ಬಿಳಿ ಎಳ್ಳುವಿನಿಂದ ಮಾಡಿದ ಕಬಾಬ್, ಅದಕ್ಕೆ ಮೇಯ್ನ್ ಬೇಕಾದದ್ದು. ಮತ್ತು ಒಂದು ನಿಂಬೆಹಣ್ಣನ್ನು ಹಿಂಡಿ ಅದಕ್ಕೆ ರಸ ಹಾಕಿದೆ. ಅದನ್ನು ಒಳ್ಳೆ ಮಾಡಿ ಮಿಕ್ಸ್ ಮಾಡಿಕೊಳ್ಬೇಕು. ಒಳ್ಳೆ ಪೇಸ್ಟ್, ತುಂಬ ಅಂದರೆ ಥಿಕ್ನೆಸ್, ನೀರೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಅದು ಚಿಕನಲ್ಲಿ ನಮ್ಮದು ನೀರಿರೋದ್ರಿಂದ ಅದೇ ಬಿಟ್ಕೊಳ್ತದೆ. ನಾವು ಚಿಕನನ್ನು ಒಂದು ಅರ್ಧ ಗಂಟೆಗಳ ಕಾಲ ಒಂದು ಅರಿಶಿನ ಹುಡಿಯಲ್ಲಿ ತೊಳೆದು ಒಳ್ಳೆ ಮಾಡಿ ತುಂಬ ಸಲ ತೊಳಿಬೇಕು ಚಿಕನನ್ನು, ಅದು ಸ್ಮೆಲ್ ಹೋಗೋ ತನಕ ಅರಿಶಿನ ಹುಡಿ ಹಾಕಿ ಅದನ್ನು ಅರ್ಧ ಗಂಟೆಗಳ ಕಾಲ ಹಾಗೆಯೇ ಮ್ಯಾರಿನೇಟ್ ಮಾಡಿ ಇಡಬೇಕು. ಅದಾದ ನಂತರ ನಾನು ಚಿಕನನ್ನು ಮಸಾಲೆಗೆ ಹಾಕಿದ್ದೇನೆ. ಮಸಾಲೆಗೆ ಹಾಕಿದ ನಂತರ ಒಂದು ಅರ್ಧ ಗಂಟೆಗಳ ಇಡಬೇಕು ಹಾಗೆಯೇ ಮ್ಯಾರಿನೇಟಲ್ಲಿ, ಒಳ್ಳೆ ಮಸಾಲೆ ಎಳ್ಕೊಳ್ಬೇಕಲ್ಲ. ಮತ್ತು ನಾವು ಎಣ್ಣೆ ಬಿಸಿ ಮಾಡಿ ಇಡ್ತೇವಲ್ಲ ಎಣ್ಣೆ, ಅದಕ್ಕೆ ನಾವು ಕಬಾಬ್ ಚಿಕನಿಗೆ ಮ್ಯಾರಿನೇಟ್ ಮಾಡಿದ್ದುಂಟಲ್ಲ ಅದನ್ನು ಎಣ್ಣೆಯಲ್ಲಿ ಬಿಟ್ಟು ಒಳ್ಳೆ ಮಾಡಿ ಗರಿ ಗರಿ ರೋಸ್ಟ್ ಆಗೋ ತನಕ ಫ್ರೈ ಮಾಡಿಕೊಳ್ಬೇಕು. ಫ್ರೈ ಆದ ನಂತರ ನಮ್ಮ ಚಿಕನ್ ಬಿಳಿ ಎಳ್ಳುವಿನಿಂದ ಮಾಡಿದ ಚಿಕನ್ ಕಬಾಬ್ ರೆಡಿ ಆಗ್ತದೆ. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much.